ಅದರಂತೆ ಮುಂದಿನದಾಗಿ ನಮ್ಮ ಈ ಒಂದು ವೀರಲಿಂಗೇಶ್ವರ ಜಾನ್ ಮೇಳ ಅವರಿಗೆ ಶ್ರೀ ಮಂ ಶ್ರೀ ಮಂಜುನಾಥ ವೆಂಕಪ್ಪ ದುರ್ಗಣ್ಣವರವರು ಅವರು ಸಮವಸ್ತ್ರವನ್ನ ಕಾಣಿಕೆಯಾಗಿ ನೀಡಿದ್ದಾರೆ. ಅವರು ಕೂಡ ಜಾನ್ ಮೇಳದವರು ಅವರಿಗೆ ಸನ್ಮಾನವನ್ನ ಇಟ್ಕೊಂಡಿದ್ದಾರೆ. ಮಂಜುನಾಥ್ ವೆಂಕಪ್ಪ ದುರ್ಗಣ್ಣವರು ದಯವಿಟ್ಟು ಮುಂದುಗಡೆ ಆಗಮಿಸಿ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದರಂತೆ ಕೊನೆಯದಾಗಿ ಎರಡೇ ಎರಡು ಮಾತ ಶ್ರೀ ಭೀಮಸಿ ಸಿದ್ದಪ್ಪ ಗುಡದಣ್ಣ ಅವರು ಪಿ ಡಿ ಒ ಸಾಹೇಬರು ಒಂದೆರಡು ಮಾತುಗಳನ್ನ ಹೇಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಮಂಜು ದುರ್ಗಣ್ಣವರವರು ಒಂದು ಸನ್ಮಾನವನ್ನ ಸ್ವೀಕರಿಸೋದ್ರ ಮೂಲಕ ನಾಟಕದ ಉದ್ಘಾಟನಾ ಕಾರ್ಯಕ್ರಮ ಮುಕ್ತಾಯಗೊಳ್ತದ. ಆದ ಕಾರಣ ಎಲ್ಲ ಕಲಾ ಪ್ರೇಮಿಗಳು, ಕಲಾ ರಸಿಕರು ದಯವಿಟ್ಟು ಶಾಂತ ರೀತಿಯಿಂದ ವರ್ತಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇದೀಗ ಸನ್ಮಾನವನ್ನ ಸ್ವೀಕರಿಸಿರ್ತಕ್ಕಂತಹ ಶ್ರೀ ಮಂಜು ವೆಂಕಪ್ಪ ದುರ್ಗಣ್ಣವರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಕೊನೆಯದಾಗಿ ಕೊನೆಯದಾಗಿ ಎರಡೇ ಎರಡು ಮಾತುಗಳಲ್ಲಿ ಶ್ರೀಗಳು ಪ್ರಭುಲಿಂಗ ಪ್ರಭುಲಿಂಗ ಶ್ರೀಗಳು ಆಶೀರ್ವಚನ ಒಂದೆರಡು ಒಂದ ವಿಷಯ ಒಂದ ಮಾತನ್ನ ಮಾತಾಡ್ಬಿಡ್ರಿ.
ಪ್ರಾತಸ್ಮರಣೀಯ ಸದ್ಗುರುನಾಥನನ್ನು ಸ್ಮರಿಸಿಕೊಂಡು ಯಾವ ಕ್ಷೇತ್ರದ ದೇವತೆ ಆಗಿರ್ತಕ್ಕಂಥ ಮಾರುತೇಶ್ವರ ಸಹಿತ ಮಹಾಲಕ್ಷ್ಮಿಯನ್ನು ಕೂಡ ಹೃದಯ ಕಮಲದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಅದೇ ರೀತಿಯಾಗಿ ಈ ಒಂದು ಮಂಟಪದಲ್ಲಿ ಆಸೀನರಾಗಿರ್ತಕ್ಕಂಥ ಸಮಸ್ತ ಗ್ರಾಮದ ಗುರು ಹಿರಿಯರಿಗೆ, ಆಗಮಿಸಿರ್ತಕ್ಕಂಥ ತಾಯಂದಿರಿಗೂ, ಪರಸ್ಥಳದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಕಲಾ ಬಾಂಧವರಿಗೂ ಕೂಡ ನನ್ನ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಪುಣ್ಯಾತ್ಮರೇ, ಈ ಕನ್ನಡ ನಾಡಿಗಾಗಿರ್ಬೋದು, ಈ ನಮ್ಮ ಭಾರತ ದೇಶಕ್ಕಾಗಿರ್ಬೋದು, ಕಲಾವಿದರ ಕೊಡುಗೆ ಸಾಮಾನ್ಯ ಅಲ್ಲ. ಯಾಕಂತಂದ್ರೆ ನಾವು ಹಿಂದೆ ದೇವರು ಹೇಗಿದ್ದ ಅನ್ನೋದನ್ನ ಪುರಾಣದೊಳಗೆ ಅಷ್ಟೇ ಓದ್ತೀವಿ, ಆದ್ರೆ ನಮ್ಮ ಮುಂದೆ ಇದೇ ತರ ಇದ್ದ ಅಂತಕ್ಕಂಥದ್ದನ್ನ ಯಾರು ತೋರಿಸ್ತಾರಪ್ಪ ಅಂತಂದ್ರೆ ಕಲಾವಿದರು ತೋರಿಸ್ತಾರ. ಅಂತ ಕಲಾವಿದರಿಗೆ ನಾವೆಲ್ಲರೂ ಏನಪ್ಪಾ ಅಂತಂದ್ರೆ ಗೌರವದಿಂದ ಅವರನ್ನ ಗೌರವಿಸಬೇಕಾದಂತ ನಮ್ಮ ಕರ್ತವ್ಯ ಅದ. ಅದಕ್ಕೆ ಇಲ್ಲಿ ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲಾ ದುರ್ಘಟನೆಯನ್ನ ತಮ್ಮ ಪಾತ್ರದ ಅಭಿನಯದ ಮುಖಾಂತರ ನಮ್ಮೆಲ್ಲರ ಮುಂದೆ ಕಣ್ಮುಂದೆ ಇಡುವಂತ ಕೆಲಸವನ್ನ ಕಲಾವಿದರು ಮಾಡ್ತಾರೆ. ಅಂತ ಕಲಾವಿದರಿಗೆ ಇನ್ನೂ ಉತ್ತರೋತ್ತರವಾಗಿ ಕಲಾ ಅಭಿವೃದ್ಧಿಯನ್ನು ಪಡಿಸಿ ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನನ್ನೆರಡು ಒಂದು ಮಾತುಗಳನ್ನ ಸದ್ಗುಣಾತ್ಮನ ಅರ್ಪಿಸಿಕೊಳ್ಳುತ್ತೇನೆ. ಶಿವ.